ದೆಹಲಿಯ ಧಾರ್ಮಿಕ ಸಭೆಯಲ್ಲಿ ರಾಜ್ಯದ ಯಾವ್ಯಾವ ಜಿಲ್ಲೆಯಿಂದ ಎಷ್ಟೆಷ್ಟು ಜನ ಭಾಗಿಯಾಗಿದ್ರು ಅನ್ನೋದ್ರ ಮಾಹಿತಿಯನ್ನ ನೀಡ್ತಾ ಇದ್ವಿ. ಇನ್ನ ಹನ್ನೆರಡು ಜನ ಬೆಳಗಾವಿಯವರು ಭಾಗಿಯಾಗಿದ್ರು. ಈ ಕುರಿತಾದ breaking news. Delhi ಸಭೆಯಲ್ಲಿ ಭಾಗಿಯಾಗಿದ್ದಂತ ಹನ್ನೆರಡು ಜನ ಬೆಳಗಾವಿಗೆ ಬಂದಿದ್ದಾರೆ. ಹನ್ನೆರಡು ಜನರ ಪೈಕಿ ಹತ್ತು ಜನ Indonesia ದ ಮೂಲದವರು ಅನ್ನೋದು ಕನ್ಫರ್ಮ್ ಆಗಿದೆ. ಇಬ್ಬರು ದೆಹಲಿ ಮೂಲದ ವ್ಯಕ್ತಿಗಳು. ಅಂದ್ರೆ ಇಲ್ಲಿ ಲೆಕ್ಕ ಹಾಕಿ ಹನ್ನೆರಡು ಜನದಲ್ಲಿ ಯಾರು ಕೂಡ ಬೆಳಗಾವಿಯವರಲ್ಲ, ಇಬ್ಬರು ದೆಹಲಿಯವರು, ಹತ್ತು ಜನ Indonesia ದವರು. ಆದ್ರೆ ಇವರಿಂದ ಈಗ ಬೆಳಗಾವಿಗೆ ಕಂಟಕ. ಹತ್ತು ಜನರ ಪಾಸ್ಪೋರ್ಟ್ ವಶಕ್ಕೆ ಪಡೆದಿದೆ ಜಿಲ್ಲಾಡಳಿತ. ಮಾರ್ಚ್ ಹದಿನಾರರಿಂದಲೇ ಎಲ್ಲರಿಗೂ ಕೂಡ ಹೋಮ್ ಕ್ವಾರಂಟೈನ್ ಅನ್ನ ಮಾಡಲಾಗಿದೆ. ಈಗ ಆಲ್ರೆಡಿ ಮುನ್ನೆಚ್ಚರಿಕೆ ಕ್ರಮವಾಗಿ ರಕ್ತದ ಮಾದರಿ ಲ್ಯಾಬ್ ಅನ್ನ ಅಂದ್ರೆ ಮಾದರಿಯನ್ನ ಲ್ಯಾಬ್ಗೆ ರವಾನೆ ಮಾಡಲಾಗಿರುವಂತದ್ದು. ಅವರ ರಿಪೋರ್ಟ್ ಬರ್ಬೇಕಾಗಿದೆ, ಅದಾದ್ಮೇಲೆ ಗೊತ್ತಾಗುತ್ತೆ ನೆಗೆಟಿವಾ ಅಥವಾ ಪಾಸಿಟಿವಾ ಅಂತ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಚಂದ್ರಕಾಂತ್, ಹನ್ನೆರಡು ಜನರು ಯಾರು ಕೂಡ ಬೆಳಗಾವಿಯವರಲ್ಲ, ಆದ್ರೆ ಈ Indonesia ದವರು ದೆಹಲಿಯವರು ಯಾಕೆ ಬಂದಿದ್ರು ಅಂತ ಯಾವ ರೀತಿಯಾಗಿ ನಿಗಾ ವಹಿಸಲಾಗಿದೆ ಇವ್ರ ಮೇಲೆ?
ಪೃಥ್ವಿರಾಜ್, ನಂತರ ದೆಹಲಿಯ nizamuddin ಮಸೀದಿಯಲ್ಲಿ ಏನು ಧರ್ಮ ಸಭೆ ನಡೆಯಿತು. ಸಭೆಯ ನಂತರ Indonesia ದಿಂದ ಅಲ್ಲಿಗೆ ಬಂದು ಅಲ್ಲಿಂದ ಇಲ್ಲಿಗೆ ಏನು ಧರ್ಮ ಪ್ರಚಾರಕರು ಬಂದಿದ್ದಾರೆ. ಜೊತೆಗೆ ಅವರ ಜೊತೆಗೆ ಯಾರೆಲ್ಲ ಬೆಳಗಾವಿಯಲ್ಲಿ ಅವ್ರ ಜೊತೆ ಸಂಪರ್ಕ ಹೊಂದಿದೆ ಅನ್ನೋದು ಕೂಡ ಈಗ ಬೆಳಗಾವಿ ಅಧಿಕಾರಿಗಳಿಗೆ ದೊಡ್ಡ ತಲೆನೋವಾಗಿದೆ. ಈಗಾಗಲೇ ಹತ್ತು ಜನ ವಿದೇಶಿಗರನ್ನ ಅವರ ಪಾಸ್ಪೋರ್ಟ್ ಅನ್ನ ವಶಕ್ಕೆ ಪಡೆದು ಅವರನ್ನ ಕ್ವಾರಂಟೈನ್ ಮಾಡಲಾಗಿದೆ. ಬೆಳಗಾವಿಯ ಮಸೀದಿಯೊಂದರಲ್ಲಿ ಅವರನ್ನ ಕ್ವಾರಂಟೈನ್ ಮಾಡಿದೆ ಮಾಡಲಾಗಿದೆ ಅಂತ ಹೇಳಿ ಮಾಹಿತಿ ಇರ್ತಕ್ಕಂಥದ್ದು. ಜೊತೆಗೆ ಏನಂತಂದ್ರೆ ದೆಹಲಿ ಮೂಲದ ಇಬ್ಬರು ಕೂಡ ಬೆಳಗಾವಿಗೆ ಇವ್ರ ಜೊತೆಗೆ ಬಂದಿದ್ರು. ಒಟ್ಟು ಹನ್ನೆರಡು ಜನರನ್ನ ಸದ್ಯ ಬೆಳಗಾವಿಯಲ್ಲಿ ಹದಿನಾಲ್ಕು ದಿನಗಳ ಕ್ವಾರಂಟೈನ್ ಅವಧಿ ಪೂರ್ಣಗೊಂಡ್ರು ಕೂಡ ಇಪ್ಪತ್ತೆಂಟು ದಿನ ಅವರಿಗೆ ಕ್ವಾರಂಟೈನ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸೂಚನೆ ನೀಡಿದ್ದಾರೆ. ಜೊತೆಗೆ ಅವರು ಏನು ಹದಿನಾರನೇ ತಾರೀಕು ಏನು ದೆಹಲಿಯಿಂದ ಬೆಳಗಾವಿಗೆ ಬಂದ್ರು, ಆ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಯಾರ್ಯಾರ ಜೊತೆಗೆ ಸಂಪರ್ಕವನ್ನು ಹೊಂದಿದ್ದಾರೆ, ಜೊತೆಗೆ ಜೊತೆಗೆ ಏನಂತಂದ್ರೆ ಬೆಳಗಾವಿಯಿಂದ ಈ ಒಂದು ಸಭೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಅನ್ನೋದ್ರ ಬಗ್ಗೆ ಬೆಳಗಾವಿ ಜಿಲ್ಲಾಡಳಿತ ಈಗ ಆ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದೆ. ಆ ಮಾಹಿತಿ ಸಿಕ್ಕ ನಂತರವಷ್ಟೇ ಇನ್ನೂ ಈ ಸಂಖ್ಯೆ ಏನಿದೆ, ಈಗ ಹನ್ನೆರಡು ಬೆಳಗಾವಿಯವರು ಹನ್ನೆರಡು ಜನ ಇದ್ರು ಅಂತಕ್ಕಂಥದ್ದು, ಈ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಪೃಥ್ವಿರಾಜ್. ಈ ಹಿನ್ನೆಲೆಯಲ್ಲಿ ಬೆಳಗಾವಿ ಪೊಲೀಸರು ಮತ್ತು ಜಿಲ್ಲಾಡಳಿತ ಈಗ ಕಾರ್ಯಾಚರಣೆ ನಡೆಸಿದ ಜೊತೆಗೆ ಬೆಳಗಾವಿ ಅತ್ಯಂತ ದೊಡ್ಡ ಜಿಲ್ಲೆ ಆಗಿದ್ದು ಅನೇಕ ಜನ ಈ ಒಂದು ದೆಹಲಿಯ ಸಭೆಯಲ್ಲಿ ಭಾಗವಹಿಸಿದ್ರು ಅಂತಕ್ಕಂಥ ಮಾಹಿತಿಗಳು ಕೂಡ ಬೆಳಗಾವಿ ಪೊಲೀಸರಿಗೆ ಲಭ್ಯವಾಗಿದೆ Prithviraj.
Okay, thank you Chandrakant Sugandhi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ದೆಹಲಿ ಸಭೆಯಲ್ಲಿ ಇದ್ದವರ ಸಂಖ್ಯೆ ತೋರಿಸ್ತಾ ಇದ್ವಿ. ಈಗ ಬರ್ತಾ ಇರುವಂತ ಶಾಕಿಂಗ್ ನ್ಯೂಸ್ ಅದು ನಾಲ್ಕು ಸಾವಿರ ಅನ್ನೋದು. ಇದು ದೇಶವನ್ನ ನಡುಗಿಸುವಂತ ಒಂದು breaking news ಇದು.
S, ಆ ಒಂದು ಧಾರ್ಮಿಕ ಸಭೆಯಲ್ಲಿ ಭಾಗಿಯಾದಂತವರ ಸಂಖ್ಯೆ ಏರ್ತಾನೆ ಇದೆ. ಸಾವಿರದ ಎಂಟುನೂರ ಮೂವತ್ತು ಜನ ಅಂತ ಹೇಳಲಾಗ್ತಾ ಇತ್ತು. ಈಗ ಸಿಗ್ತಾ ಇರುವಂತ ಮಾಹಿತಿ ಪ್ರಕಾರ ನಾಲ್ಕು ಸಾವಿರ ಜನ ಅಂತ ಲೆಕ್ಕ ಹಾಕಿ ಯಾವ ರೀತಿಯಾದಂತಹ ಆತಂಕ ಮನೆ ಮಾಡುತ್ತೆ ಭಾರತದಲ್ಲಿ ಅಂತ ತಡವಾಗಿ ಹೊರ ಬೀಳ್ತಾನೆ ಇದೆ ಆತಂಕಕಾರಿ ಮಾಹಿತಿ. ಮುನ್ನೂರಕ್ಕೂ ಹೆಚ್ಚು ವಿದೇಶಿ ಮತ ಪ್ರಚಾರಕರು ಭಾಗಿಯಾಗಿದ್ರು. ಆ ನಾಲ್ಕು ಸಾವಿರ ಜನರಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನ ವಿದೇಶಿ ಮತ ಪ್ರಚಾರಕರೇ ಭಾಗಿಯಾಗಿದ್ದಾರೆ. ದೆಹಲಿಯೊಂದರಲ್ಲೇ ಸಾವಿರದ ಐನೂರ ನಲವತ್ತೆಂಟು ಜನರು ಸ್ಥಳಾಂತರವಾಗಿದೆ ಈಗ ಆಲ್ರೆಡಿ. ತಮಿಳುನಾಡಿನಿಂದ ಸಾವಿರದ ಮೂವತ್ತೊಂದು ಮಂದಿ, ಆಂಧ್ರದಿಂದ ಏಳ್ನೂರ ಹನ್ನೊಂದು ಮಂದಿ, ಅಸ್ಸಾಂನಿಂದ ನಾನೂರ ಐವತ್ತಾರು ಜನ, ತೆಲಂಗಾಣದಿಂದ ನಾನೂರು ಜನ ಭಾಗಿಯಾಗಿದ್ದಾರೆ. ಇನ್ನ ಕರ್ನಾಟಕದಲ್ಲಿ ಹೇಳ್ತಾ ಇದ್ವಿ ಮುನ್ನೂರು ಜನ ಅಂತ. ಉತ್ತರ ಪ್ರದೇಶದಿಂದ ನೂರ ಐವತ್ತೇಳು, ಕರ್ನಾಟಕದಿಂದ ಮುನ್ನೂರು, ಪಶ್ಚಿಮ ಬಂಗಾಳದಿಂದ ಎಪ್ಪತ್ಮೂರು, ಕೇರಳದಿಂದ ಐವತ್ತೊಂಬತ್ತು, ಉತ್ತರಾಖಂಡದಿಂದ ಇಪ್ಪತ್ತಾರು ಜನ ಭಾಗವಹಿಸಿದ್ರು ಅನ್ನೋದ್ರ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೇಶ್ ಬೂಕನಕೆರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಧರಣೇಶ್, ನಿಜಕ್ಕೂ ಇದು ಶಾಕಿಂಗ್ ನ್ಯೂಸ್. ಯಾಕೆಂದ್ರೆ ಆ ಏರ್ತನೆ ಇದೆ ಎಷ್ಟು ಜನ ಭಾಗಿಯಾಗಿದ್ರು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ನಾಲ್ಕು ಸಾವಿರನ್ನ ಯಾವ ರೀತಿಯಾಗಿ ಟ್ರೇಸ್ ಔಟ್ ಮಾಡ್ಲಾಗ್ತಾ ಇದೆ ಜನರನ್ನ?
ಪೃಥ್ವಿ, ಆಕ್ಚುಲಿ ಈಗಲೂ ಕೂಡ ನಾಲ್ಕು ಸಾವಿರ ಜನ ಅಷ್ಟೇ ಇದ್ರ ಅನ್ನುವಂತ ಅನುಮಾನಗಳಿದಾವೆ. ಇನ್ನೂ ಹೆಚ್ಚು ಜನರು ಇರಬಹುದು ಎನ್ನುವಂತ ಶಂಕೆ ಕೂಡ ಇದೆ. ಯಾಕೆಂದ್ರೆ ನಿನ್ನೆ ದೆಹಲಿಯ ಧಾರ್ಮಿಕ ಸಭೆಯಲ್ಲಿ ಪಾಲ್ಗೊಂಡಿದ್ದವರ ಸಂಖ್ಯೆ ಕೇವಲ ಸಾವಿರನೋ ಎರಡ್ ಸಾವಿರನೋ ಇತ್ತು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ನಮ್ಗೆ ಬರ್ತಿರುವಂತ ಮಾಹಿತಿಗಳು, ಯಾಕೆಂದ್ರೆ ಆ ಮೊನ್ನೆ ರಾತ್ರಿಯಿಂದ ಈ ಇವಾಗ ಬೆಳಗಿನವರೆಗೆ ಆಯಾ ರಾಜ್ಯಗಳ ಗೃಹ ಇಲಾಖೆಗಳು ಯಾರ್ಯಾರು ದೆಹಲಿಗೆ ಹೋಗಿದ್ರು, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ತಬ್ಲಗಿ ಜಮಾತ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಹೋಗಿದ್ರು ಅನ್ನುವಂತ ಮಾಹಿತಿಗಳನ್ನ ಸಂಗ್ರಹಿಸಿದವೆ. ಜೊತೆಗೆ ಏನೋ ಮೋಡ್ ಆಫ್ ಟ್ರಾವೆಲ್ ಅನ್ನು ಕೂಡ, ಅಂದ್ರೆ ಯಾವ ರೈಲ್ ಮುಖಾಂತರ ಹೋಗಿದ್ರ, ವಿಮಾನದ ಮೂಲಕ ಹೋಗಿದ್ರ. ಈಗ ಫಾರ್ ಎಕ್ಸಾಂಪಲ್ ಉತ್ತರ ಪ್ರದೇಶ, ಇಲ್ಲಿ ಉತ್ತರಾಖಂಡ, ಈ ರಾಜ್ಯಗಳಿಂದ ರಸ್ತೆ ಮುಖಾಂತರನೇ ಬಂದಿರ್ತಾರೆ. ಸೊ ಹಾಗಾಗಿ ಅವ್ರು ಹೇಗೆ ಹೋಗಿದ್ರು, ಆ ಸಭೆಯಲ್ಲಿ ಪಾಲ್ಗೊಂಡಿದ್ರ ಅನ್ನುವಂಥದ್ದೆಲ್ಲ ಮಾಹಿತಿಗಳನ್ನ ಕಲೆ ಹಾಕ್ಲಾಗ್ತಾ ಇದೆ. ಈಗ ನಮಗ್ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಈ ಒಂದು ಧಾರ್ಮಿಕ ಸಭೆಯಲ್ಲಿ ಪಾಲ್ಗೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ಫ್ಯಾಕ್ಟ್ ನಾವು ಲಿಸ್ಟ್ ಅನ್ನು ಕೂಡ ತೋರಿಸ್ತಿದೀವಿ. ಇದು ಆಯಾ ರಾಜ್ಯಗಳ ಗೃಹ ಇಲಾಖೆ ನೀಡಿರುವಂತಹ ಏನು ಅಂಕಿ ಸಂಖ್ಯೆಗಳು. ತಮಿಳುನಾಡಿನಿಂದ ಸಾವಿರದ ಮೂವತ್ತೊಂದು ಜನ ಪಾಲ್ಗೊಂಡಿದ್ರು, ಆಂಧ್ರದಿಂದ ಏಳ್ನೂರ ಹನ್ನೊಂದು ಜನ, ಅಸ್ಸಾಂನಿಂದ ನಾನೂರ ಐವತ್ತಾರು ಜನ, ತೆಲಂಗಾಣದಿಂದ ನಾನೂರು ಜನ, ಕರ್ನಾಟಕದಿಂದ ಮುನ್ನೂರು ಮಂದಿ, ಉತ್ತರ ಪ್ರದೇಶದಿಂದ ನೂರ ಐವತ್ತೇಳು. ಅಂದ್ರೆ ಈ ಈ ಉತ್ತರ ಪ್ರದೇಶದಿಂದ ನೂರ ಐವತ್ತೇಳು ಮಂದಿ ಸ್ವಲ್ಪ ಅನುಮಾನಾಸ್ಪದವಾಗಿದೆ. ಬಹುಶಃ ಇನ್ನೂ ಕೂಡ trace ಆಗ್ಬೇಕು ಅಂತ ಅನ್ಸುತ್ತೆ.
Okay
ಒಂದು, ಅಲ್ಲಿ ಆ ಸಮುದಾಯದ ಜನರ ಸಂಖ್ಯೆ ಜಾಸ್ತಿ, ಜೊತೆಗೆ ದೆಹಲಿಗೆ ಹತ್ರ ಇದ್ದು ಕೂಡ ಕೇವಲ ನೂರ ಐವತ್ತೇಳು ಮಂದಿ ಮಾತ್ರ ಭಾಗವಹಿಸಿದ್ದಾರ ಅನ್ನುವಂತ ಅನುಮಾನ ಇದೆ. ಅದೇ ರೀತಿ ಪಶ್ಚಿಮ ಬಂಗಾಳದಿಂದ ಎಪ್ಪತ್ಮೂರು ಮಂದಿ ಬಂದಿದ್ದು, ಕೇರಳದಿಂದ ಐವತ್ತೊಂಬತ್ತು ಜನ ಪಾಲ್ಗೊಂಡಿದ್ದು ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಿದಾವೆ. ಸೊ ಈ ಮಾಹಿತಿಗಳು ಇನ್ನೂ ಕೂಡ ಅಪ್ಡೇಟ್ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ಇನ್ನೂ ಕೂಡ ಅಲ್ಲಿ ಜನ ಜಾಸ್ತಿ ಪಾಲ್ಗೊಂಡಿದ್ರು ಅನ್ನುವಂತ ಮಾಹಿತಿಗಳಿದಾವೆ. ಅಲ್ಲದೆ ಇಷ್ಟು ರಾಜ್ಯಗಳಿಂದ ಮಾತ್ರ ಮಾಹಿತಿ ಬಂದಿದೆ, ಬೇರೆ ರಾಜ್ಯಗಳಿಂದ ಮಾಹಿತಿ ಇನ್ನೂ ಬಂದಿಲ್ಲ.
okay
ಅದರಿಂದಾಗಿ ಇನ್ನೂ ಹೆಚ್ಚು ಜನ ಅಲ್ಲಿ ಭಾಗವಹಿಸಿದ್ರು, ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಕರೋನಾ ಸೋಂಕು ಹರಡಿರುವ ಸಾಧ್ಯತೆ ಇದೆ ಅನ್ನುವಂತ ಆತಂಕಕಾರಿ ಸುದ್ದಿ ಈಗ ಹೊರಬೀಳ್ತಿದೆ Prithviraj.
okay thank you Dhanesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಇದು ಮೂರನೇ ಸ್ಟೇಜ್ಗೆ ತಳ್ಬಿಡುತ್ತಾ ಈ ಒಂದು ಪ್ರಕರಣ ಅನ್ನುವ ಪ್ರಶ್ನೆ ಸಹಜವಾಗಿ ಭಾರತವನ್ನ ಕಾಡ್ತಾ ಇದೆ. ಯಾಕೆಂದ್ರೆ ಹದಿನಾರು ದೇಶದ ಮತ ಪ್ರಚಾರಕರು ಭಾಗಿಯಾಗಿದ್ರು, ಅದರ ಜೊತೆಗೆ ಹತ್ತೊಂಬತ್ತು ರಾಜ್ಯದವರು ಭಾಗಿಯಾಗಿದ್ರು, ಇನ್ನು ನಮ್ಮ ರಾಜ್ಯದಿಂದನೇ ಏಳು ಜಿಲ್ಲೆಯವರು ಭಾಗಿಯಾಗಿದ್ದಂಥದ್ದು. ಸೊ ಇದು ಯಾವ ರೀತಿಯಾಗಿ ಟರ್ನ್ಔಟ್ ಆಗುತ್ತೆ ದೇಶದಾದ್ಯಂತ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಅರವಿಂದ್ ಕೇಜ್ರಿವಾಲ್ ಅವರು ಹೇಳ್ತಾ ಇದ್ರು ನಾನೂರು ಜನಕ್ಕೆ ಸಿಂಪ್ಟಮ್ಸ್ ಇದೆ ಇದು, ಸೊ ಏನ್ ಮಾಡ್ಬೇಕಾಗುತ್ತೆ, ಅವರ ರಿಪೋರ್ಟ್ ಬಂದ ಮೇಲೆ ಯಾವ ರೀತಿಯಾಗಿ ಇದು ಹಬ್ಬಿದೆ ಅನ್ನೋದು ಗೊತ್ತಾಗುತ್ತೆ ಅನ್ನುವ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ನೀಡ್ತೀವಿ. ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ.